ನವನೀತ ಚೋರಾಯ ದೇವ ಮನೋಹರಾಯ, ನವನೀತ ಚೋರಾಯ ದೇವ ಮನೋಹರಾಯ, ಪರಮ ಪ್ರೇಮ ರೂಪಾಯ ಗುರು, ಪರಮ ಪ್ರೇಮ ರೂಪಾಯ ಗುರು.
ಸಚ್ಚಿದಾನಂದ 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 ಗುರು
ಸಚ್ಚಿದಾನಂದ ನಂದ ಗುರು
ಗುರು ಗುರು ಗುರು ಗುರು
ಗುರು ಓಂ ಗುರು ಓಂ ಗುರು ಓಂ ಗುರು
ಗುರು ಗುರು ಗುರು
ಗುರು ಓಂ ಗುರು ಓಂ ಗುರು ಓಂ ಗುರು
ಚಿದಾನಂದ ಗುರು
ಸಚ್ಚಿದಾನಂದ ನಂದ ಗುರು
ಹಾಂ,
ಚಿದಾನಂದ ಗುರು
ಸಚ್ಚಿದಾನಂದ ನಂದ ಗುರು.
ಸೊ ಈ ಕ್ಯಾಮ್ರಾ ಎದುರುಗಡೆ ಬಂದ್ಬಿಟ್ಟು ಸ್ವಾಮೀಜಿಯವರು ಇದ್ದಾರೆ ತಗೋ, ಎದುರು ಬಾ. ಏ ಹೋಗು, ಫೇಸ್ಬುಕ್ಕಲ್ಲಿದೆ ಲೈವ್, ಎಲ್ಲರೂ ತೋರಿಸ್ಬೇಕು. ನಾನು ಅಲ್ಲಿ ಅಲ್ಲಿ ಕೆಳಗಡೆ ಹಿಡ್ಕೊಬರ.
ಹಾಂ, ಕೃಷ್ಣ ಆಮೇಲಿಂದ ತುಂಬ ರಶ್ ಆಗುತ್ತೆ. ಗಾಡಿ ತಂದು ಈ ಇಲ್ಲಿ ಹಾಲಿತ್ತಲ್ಲ, ಹಾಲ್ ಹಿಂಭಾಗದಲ್ಲ ಮುಂದೆ ಅದು ತಂದ್ಬಿಡು.
ಭಾರತೀಯ ವಿಶ್ವಕರ್ಮ ಸಾಧು ಸಂತರ ಸಮಾವೇಶದ ನಿಮಿತ್ತ ಬೆಂಗಳೂರಿನ ಆರ್ಟ್ ಆಫ್ ಲಿವಿಂಗ್ ರವಿಶಂಕರ್ ಗುರುಜಿಯವರ ಆಶ್ರಮದಲ್ಲಿ ಈ ಶಿಬಿರವನ್ನು ಆಯೋಜಿಸಲಾಗಿದೆ.
ಈ ನೀನು ನಿನ್ನ ಫೋಟೋ ತೆಗೆಸ್ಕೊಂಡಲ್ಲಪ್ಪ ಮುಂದ್ಗಡೆ, ಅಲ್ಲಿ ತಗೋ, ಅಲ್ಲಿ ತಗೋ ಗಾಡಿ. ಹ್ಞೂ, ಅಲ್ಲಿ ತಗೋ. ಆಮೇಲೆ ತುಂಬ ರಶ್ ಆಗ್ಬಿಡ್ತದೆ, ಆಮೇಲೆ ಗಾಡಿ ಬಿಡಲ್ಲ ಆಮೇಲೆ.
ಇಂದು ಎರಡನೇ ದಿವಸದ ಕಾರ್ಯಕ್ರಮ.
ಅಲ್ಲಿ ಕೃಷ್ಣ ಇಲ್ವ ಜೊತೆಲಿ?
ಈಗ ಸತ್ಸಂಗವನ್ನು ನಡೀತಾ ಇದೆ ರವಿಶಂಕರ್ ಗುರುಜಿಯವರ ಆಶ್ರಮದಲ್ಲಿ.
ಇದಾನಾ? ಈಗ ಗಾಡಿ ಎಲ್ಲೈತೆ ಹೇಳು. ಹಾಂ, ಏ ನೆನ್ನೆ ಸತ್ಸಂಗ ನಡೀತಲ್ಲ ಅಲ್ಲಿ ಗಾಡಿ ತಗೊಬ್ರ. ಹ್ಞೂ, ಇಲ್ಲಿ ತಂದು ಸೈಡಲ್ಲಿ ಹಾಕೋಬಿಡಿ, ರಶ್ ಆಗುತ್ತೆ ತುಂಬ ಆಮೇಲೆ.
ಸ್ವಲ್ಪ ಎದುರು ತೊಂಬರ್ಬೇಕು ಸರ್ ಯಾರನ್ನು ಎದ್ದು
ಎದುರಾಗಂಗಿಲ್ಲ, ಹಿಂಗೆ ತೋರಿಸ್ಬೋದ.
ಮೆಜೆಸ್ಟಿಕ್ ಅಷ್ಟೇ. ಈಗ ಅಲ್ಲ, ಇಲ್ಲಿಂದ ಹೊರಡ್ಬೇಕು ನೀವು.
Thousand eight hundred. ಒಂದು ನಿಮಿಷ ಸರ್, ನಿಮಗೆ ಇನ್ವೈಟ್ ಮಾಡ್ಬೇಕಂತ ಹೇಳದ್ನಲ್ಲ, ಇಲ್ಲಿ ಇವರೆಲ್ಲ ನಮ್ಗೆ ನೋಡ್ಲತ್ತಾರ ಈಗ, ಲೈಕ್ ಅದೆಲ್ಲ ಕಳಿಸ್ಕೊಡ್ಲತ್ತಾರ. ಈ ಪ್ಲಸ್ ಹೋಗ್ಬಿಡಿದ್ರೆ ಇದೆಲ್ಲ ಇನ್ವೈಟ್ ಮಾಡ್ದಂಗೆ. ಈಗ ನಾನು ನಿಮಗೆ ಅವ್ರು ಅವರಿಗೆಲ್ಲ ವಿತಿನ್ ಸೆಕೆಂಡ್ ವಿತಿನ್ ಸೆಕೆಂಡ್ ಒಳಗೆ ಮೆಸೇಜ್ ಹೋಗಿರ್ತದ. ಈಗ ಇನ್ನೊಂದು ಸ್ವಲ್ಪ ತಗೋ ನೀವು
ಈಗ ನನಗೆ ಮಾಡ್ರಿ ನೋಡೋಣ ವೀರೇಂದ್ರ ಇನಾಮದಾರ್ ಇನಾಮದಾರ್
ಬಂತು ನೋಡ್ರಿ, ಮೆಸೇಜ್ ಬಂದಿರ್ತದ.
ಏನು ಬಂದಿಲ್ಲ, ಏನು ಬಂತು? ಏನು ಬಂದಿಲ್ಲ.
ತೋರಿಸ್ತೀನಿ ನಿಮಗೆ. ನೀವು ಫೇಸ್ಬುಕ್ ತೋರಿ, ಕ್ಯಾನ್ಸಲ್ ಮಾಡಿ ಫೇಸ್ಬುಕ್ ತೆಗೀರಿ.
ಅದೇ ಆನ್ ಇದ್ರೆ ಮಾತ್ರ.
ಬುದ್ಧಿ
ಚಾ ಆಯ್ತೇನು?
ಮುಖ ನೋಡ್ಕೊಂಡು ಕೊಡ್ರಿ ವಾಪಸ್. ಫೇಸ್ಬುಕ್ ಲೈವ್ ಅದ,
ಆಮೇಲೆ ಮುಗಿದಂತ ತರ್ತೀಯ.
ಮಾತಾಡ್ತೀರಿ.
ಇದು ಎರಡನೇ ದಿನದ ಸಾಧು ಮತ್ತು ಸಂತ ವಿಶ್ವಕರ್ಮ ಜನಾಂಗದ ಮಠಾಧಿಪತಿಗಳ ಎರಡನೇ ದಿನದ ಎರಡನೇ ದಿನದ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಕೇವಲ ಇನ್ನೊಂದು ಐದು ನಿಮಿಷಗಳಲ್ಲಿ ಆಶ್ರಮದ ಗುರೂಜಿ ಆಗಮಿಸಲೇ ರವಿಶಂಕರ್ ಗುರೂಜಿಯವರು ಆಗಮಿಸಲಿದ್ದಾರೆ. ಮತ್ತು ಜೊತೆಗೆ ಸಚಿವರು ಕೂಡ ಆಗ ಆಗಮಿಸಿದ್ದಾರೆ. ವಿಶ್ವಕರ್ಮ ಸಮಾಜದ ಸಚಿವರು ಆಗಮಿಸಿದ್ದಾರೆ. ಮತ್ತು ಇಲ್ಲಿ ನೆರೆದಂತಹ ಎಲ್ಲ ಮಠಾಧಿಪತಿಗಳು ಮತ್ತು ಪೀಠಾಧಿಪತಿಗಳು ಇಂದಿನ ಈ ಒಂದು
ಸುಂದರ ಸಂಜೆ,
ಸುಂದರ ಸಂಜೆಯಲ್ಲಿ ನಿಜವಾಗಲೂ ಕೂಡ ಈ ಸತ್ಸಂಗ ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತಹ ಒಂದು ಅದ್ಭುತ ಸತ್ಸಂಗ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹೇಳಿಕೊಂಡು ಸತ್ಸಂಗ.
ಕರುಣಾಕರ್ ಸ್ವಾಮೀಜಿಯವರ ಅದ್ಭುತ ಪ್ರಯತ್ನದ ಫಲ ಸುಮಾರು ಇಡೀ ದೇಶದ ಎಲ್ಲ ಪೀಠಾಧಿಪತಿಗಳು ಮತ್ತು ಮಠಾಧಿಪತಿಗಳು ಒಂದೆಡೆಗೆ ಸೇರಿದಂತಹ ಸೇರುವಂತಹ ಕೆಲಸ ಯಾರಾದರೂ ಮಾಡಿದ್ದೆ ಆದರೆ ಅದು ಕರುಣಾಕರ್ ಸ್ವಾಮೀಜಿ ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶಿವಾನಂದ ಸ್ವಾಮೀಜಿಗಳು ಅಂತೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನನ್ನ ಪಕ್ಕದಲ್ಲಿ ಕ್ಯಾಮ್ರೆಯಲ್ಲಿ ಫ್ರಂಟ್ ಮಾಡ್ಕೊಂಡು ಔಟ್ ಮೌನೇಶ್ವರ ಸ್ವಾಮೀಜಿಗಳು, ನಮ್ಮ ಅಫ್ಜಲ್ಪುರ್ ಮಠಾಧಿಪತಿಗಳು, ಅವರು ಕೂಡ ನಮ್ಮ ಈ ಸತ್ಸಂಗದಲ್ಲಿ ಪಾಲ್ಗೊಂಡಿದ್ದಾರೆ. ಜೊತೆಗೆ ಕಾಳಹಸ್ತೇಂದ್ರ ಸ್ವಾಮೀಜಿಗಳು ಇದ್ದಾರೆ, ಮಾತಾಡ್ತಾರೆ. ಮೌನೇಶ್ವರ ಸ್ವಾಮೀಜಿಗಳು ಕೂಡ ಈ ಸತ್ಸಂಗದ ವಿಷಯವಾಗಿ ಮಾತನಾಡಲಿದ್ದಾರೆ. ಫೇಸ್
ಹಾ, ಇದು ಇದು ಮೂಲೆಗಿನ ಬಿಡು.
ಸ್ವಾಮೀಜಿ
ಬೆಂಗಳೂರಿನಲ್ಲಿರ್ತಕ್ಕಂಥ ಆರ್ಟ್ ಆಫ್ ಲಿವಿಂಗ್ ಶ್ರೀ ಶ್ರೀ ರವಿಶಂಕರ್ ಗುರೂಜಿಯವರ ಆಶ್ರಮದಲ್ಲಿ ನಡೀತಕ್ಕಂಥ ಪ್ರಥಮ ಅಖಿಲ ಭಾರತ ವಿಶ್ವಕರ್ಮ ಸಾಧು ಸಂತರ ಸಮಾವೇಶದ ಕಾರ್ಯಕ್ರಮ ಭಾಳಷ್ಟು ಯಶಸ್ವಿಯಾಗಿ ಎರಡನೇ ದಿನದಲ್ಲಿ ನಡೆದು ಬಂದಿತು. ಇವಾಗ ಆಶ್ರಮದ ರೂವಾರಿಗಳಾಗಿರ್ತಕ್ಕಂಥ ರವಿಶಂಕರ್ ಗುರೂಜಿಯವರ ನೇತೃತ್ವದಲ್ಲಿ ಸತ್ಸಂಗ ಕಾರ್ಯಕ್ರಮವನ್ನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗುತ್ತದೆ. ಈ ಒಂದು ಸತ್ಸಂಗ ಕಾರ್ಯಕ್ರಮವನ್ನು ಸುಮಾರು ಸಾವಿರಾರು ಲೈವ್ಗಳಲ್ಲಿ ನೋಡಬಹುದು. ಭಾಳ ಸುಂದರವಾಗಿರ್ತಕ್ಕಂಥ ಆಶ್ರಮ, ಅಚ್ಚುಕಟ್ಟಾಗಿರ್ತಕ್ಕಂಥ ಆಶ್ರಮ, ಜ್ಞಾನದ ಆಶ್ರಮ, ಬದುಕುವ ಕಲೆಯನ್ನು ತಿಳಿಸ್ತಕ್ಕಂಥ ಆಶ್ರಮವಾಗಿದೆ ಅಂತಕ್ಕಂಥ ಹೇಳಲಿಕ್ಕೆ ಭಾಳ ಸಂತೋಷವಾಗುತ್ತದೆ.
ನಮ್ಮ ಜೊತೆ ಇರೋದು ಮಳಪಯ್ಯ ಸ್ವಾಮೀಜಿ ಅವರು. ಇದು ಇದು ಮಾತಾಡ್ತಾ ಇರೋದು ಲೈವ್ ಆಗಿ ಎಲ್ಲರಿಗೂ ಕೇಳಿಸುತ್ತೆ.
ಸ್ವಾಮೀಜಿಗಳಿದ್ದಾರೆ ನಮ್ಮ ಹಿಂದ್ಗಡೆ. ನಮ್ಮ ಹಿಂದ್ಗಡೆ ದೇವಗಿರಿ ಸ್ವಾಮೀಜಿಗಳಿದ್ದಾರೆ.
ಲೈವ್ ಲೈವ್ ಕೆಂಬಾವಿ ಮನೆ ಕೆಂಬಾವಿ ಮನುಷ್ಯರು
ಎಲ್ಲಿದಾರ? ಹಾಂ, ಅದೇ ಹಿಂದ್ಗಡೆ ನಮ್ಮ ಯಾದಗಿರಿ ಜಿಲ್ಲೆಯ ಕೆಂಬಾವಿ ಮೌನೇಶ್ವರರು ಕೂಡ ಅದಾರೆ. ಎಲ್ಲಿದಾನ ಹುಡುಗ?
ಈ ಲೈವ್ ಅನ್ನ ಅಜೇಂದ್ರ ಸ್ವ- ಮಹಾಸ್ವಾಮಿಗಳು ಶಾಪುರ್ ವಿಶ್ವಕರ್ಮ ಇದ್ದಾರೆ ಸ್ವಾಮೀಜಿಗಳು ಕೂಡ ನೋಡ್ತಾ ಇದ್ದಾರೆ. ಕಾಕೋರ ನಮಸ್ತೆ.
ಸ್ವಾಮೀಜಿ ಅದು ಹೇಳಮ್ಮ, ಅಜೇಂದ್ರ ಸ್ವಾಮೀಜಿಗೆ ಇವರಿಗೆ ಆಸ್ಕರ್.
ಕಾಕೋರ್ ಲೈವ್ ವಿಡಿಯೋ ಅದ, ಕಾಕೋರ್ ನೋಡ್ಲಕತ್ತಾರ, ಕಾಕೋರ್ ನೋಡ್ಲಕತ್ತಾರ ಸದ್ಯ ನೋಡತ್ತಾರ.
ಈ ಸದ್ದ ಓಪನ್ ಮಾಡ್ಯಾರ.
ಹಾ, ಇಲ್ಲ ಇಲ್ಲ ಅದಾರ ಅವ್ರು. ಅಜೇಂದ್ರ ಸ್ವಾಮೀಜಿ ಏಕದಿನ ಮಠ is watching ನೋಡ್ತಾ ಇದ್ದಾರೆ. ಮೋನೇಶ್ ನೋಡ್ಲಕತ್ತಾನ, ರಾಜು ಗಟ್ಟಿಕರ್ ನೋಡ್ಲಕತ್ತ ಮೋನೇಶ್. ನೀವು ಮಾತಾಡಿದ್ರೆ ಅವ್ರಿಗೆ ಕೇಳಿಸ್ತದ.
ಇದು
ಕಾಳ ಸ್ವಾಮೀಜಿಗೆ ಮಾತಾಡಿ.
ಈ ವಿಶ್ವಕರ್ಮ ಸಾಧು ಸಂತರ ಸಮಾವೇಶದ ಎರಡನೇ ದಿವಸದ ಅಂಗವಾಗಿ ಪ- ಪರಮ ಪೂಜ್ಯ ಕಾಳಸಂದ್ರ ಸ್ವ- ಆ, ಕಾಳಸಂದ್ರ ಸ್ವಾಮೀಜಿಯವರು ಕೂಡ ಒಂದೆರಡು ಮಾತುಗಳನ್ನ ಎಲ್ಲಾ ಭಕ್ತಾದಿಗಳ ಹಾ ಮಾತಾಡಿ.
ರವಿಶಂಕರ್ ಗುರೂಜಿ ಅವರ ಸತ್ ಸತ್ಸಂಗ ಎರಡನೇ ದಿವಸದ ಸತ್ಸಂಗ ಕಾರ್ಯಕ್ರಮದಲ್ಲಿ ಸಾಯಂಕಾಲದ ಸಭೆ ನಡೀತಾ ಇದೆ. ಬೆಳಗಿನ ಜಾವ ವಿಶ್ವಕರ್ಮ ಮಹಾಸಂತ ಸಮಾವೇಶ ಬಹಳ ಸಂಪನ್ನಗೊಂಡು ಈಗ ಸಾಯಂಕಾಲ.